ಯುಗಾದಿಯ ಬೇವು ಬೆಲ್ಲ ಬದುಕಿನ ಸುಖ ದುಃಖದ ಸಂಕೇತ ಎಚ್ ಲಕ್ಷ್ಮೀದೇವಮ್ಮ. ಚಂದ್ರಮಾನ ಯುಗಾದಿಯಂದು ಸೇವಿಸಲಾಗುವ ಬೇವು ಮತ್ತು ಬೆಲ್ಲ ಬದುಕಿನ ಸುಖ ದುಃಖದ ಸಂಕೇತವಾಗಿದೆ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಎಚ್ ಲಕ್ಷ್ಮೀದೇವಮ್ಮ ತಿಳಿಸಿದರು. ಅವರು ನಗರದ ಶಾರದಾಶ್ರಮದ ಸದ್ಭಕ್ತರಾದ ವಿಶಾಲಾಕ್ಷಿ ಪುಟ್ಟಣ್ಣವರ ವಾಲ್ಮೀಕಿ ನಗರದ ಸಹ್ಯಾದ್ರಿ ನಿವಾಸದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಯುಗಾದಿ ಹಬ್ಬದ ವಿಶೇಷತೆಯ ಬಗ್ಗೆ ಉಪನ್ಯಾಸ ನೀಡಿದರು. ಯುಗಾದಿ ಹಬ್ಬವನ್ನ ಚೈತ್ರ ಶುದ್ಧ ಪಾಡ್ಯದಂದು ಆಚರಿಸಲಾಗುತ್ತೆ. ಅಂದು ಮನೆಯ ಬಾಗಿಲಿನ ಮಾವಿನ ಬೇವಿನ ತೋರಣಗಳಿಂದ ಅಲಂಕರಿಸಿ ಮನೆಯ ಸದಸ್ಯರು ಮೈಗೆ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ಧರಿಸಿ ಬೇವು ಬೆಲ್ಲವನ್ನು ತಿಂದು ಜೀವನದ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವ ಸಂಕಲ್ಪವನ್ನು ಮಾಡುವ ಪರ್ವ ಕಾಲವದು. ಜೊತೆಗೆ ವಿವಿಧ ರೀತಿಯ ಸಿಹಿ ಅಡಿಗೆಗಳನ್ನು ಸೇವಿಸುವ ಕ್ರಮವಿದೆ. ಯುಗಾದಿಯ ಮಾರನೇ ದಿನ ಸಂಜೆ ಚಂದ್ರನ ದರ್ಶನವನ್ನ ಮಾಡಿಕೊಂಡು ದೇವರಿಗೆ, ಗುರು ಹಿರಿಯರಿಗೆ ನಮಸ್ಕರಿಸುವ ವಾಡಿಕೆ ಈಗಲೂ ಮುಂದುವರೆದಿದೆ ಅಂತ ಹೇಳಿದರು. ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಯುಗಾದಿ ದಿನದಂದು ಬ್ರಹ್ಮಾಂಡ ಸೃಷ್ಟಿಯನ್ನ ಆರಂಭಿಸಿದ್ರು ಎನ್ನುವ ಉಲ್ಲೇಖವಿದೆ ಅಂತ ತಿಳಿಸಿದರು. ಈ ಒಂದು ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಾದ ಸಾಮೂಹಿಕ ಶ್ರೀರಾಮ ರಕ್ಷಾ ಸ್ತೋತ್ರ ಪಠಣ, ಭಜನೆ ಮತ್ತು ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಸಿದ್ದಾಪುರ ಅವರು ನಡೆಸಿಕೊಟ್ರು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಎಂ ಗೀತಾ ನಾಗರಾಜ್, ಮೋಹಿನಿ ತಿಪ್ಪಮ್ಮ, ಉಮಾಶಂಕರ್, ವಿಶಾಲಾಕ್ಷಿ ಪುಟ್ಟಣ್ಣ, ಸಿದ್ದಮ್ಮ, ಗಿರಿಜಮ್ಮ, ಬಿಟಿ ಗಂಗಾಂಬಿಕೆ, ಗಾಯತ್ರಿ, ಕೆಎಲ್ ವಸಂತಕುಮಾರಿ, ಜಯಪ್ರಕಾಶ್, ಸುಜಾತ ಸೇರಿದಂತೆ ಆಶ್ರಮದ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
तुमी हो ब्रह्मा, तुमी हो विष्णु, तुमी हो ब्रह्मा, तुमी हो विष्णु, तुमी हो शंकर रूपा, तुमी हो शंकर रूपा। आओ गुरुदेव दर्शन दीजो, तुमी हो जगत के दाता, तुमी हो जगत के दाता।
ಕುತ್ಕೋಬೇಕ, ನೀನು ಬರಲ್ಲ. ನೀನು ಬರಲ್ಲ, ಕುತ್ಕೋಕ. ನೀನು ಬರಲ್ಲ, ಕುತ್ಕೋ.
सृष्टि लय कारण तुमी हो, सृष्टि स्थिति लय कारण तुमी हो, तुमी हो अनादि रूपा, तुमी हो अनादि रूपा। आओ गुरुदेव ದರ್ಶನ ದೀಜೋ, ತುಮಿ ಹೋ ಜಗತ ಕೆ ದಾತಾ, ತುಮಿ ಹೋ ಜಗತ ಕೆ ದಾತಾ. ಅನಾಥನಾಥ ದೀನ ಬಂಧು, ಅನಾಥನಾಥ ದೀನ ಬಂಧು, ತುಮಿ ಹೋ ಆನಂದ ರೂಪ, ತುಮಿ ಹೋ ಆನಂದ ರೂಪ. ಆವೋ ಗುರುದೇವ ದರ್ಶನ ದೀಜೋ, ತುಮಿ ಹೋ ಜಗತ ಕೆ ದಾತಾ, ತುಮಿ ಹೋ ಜಗತ ಕೆ ದಾತಾ. ಅಜ್ಞಾನ ನಾಶಕ ಶರಣ ಸಂರಕ್ಷಕ, ಅಜ್ಞಾನ ನಾಶಕ ಶರಣ ಸಂರಕ್ಷಕ, ಆತ್ಮ ಜ್ಞಾನ ಪ್ರದಾತ, ಆತ್ಮ ಜ್ಞಾನ ಪ್ರದಾತ. ಆವೋ ಗುರುದೇವ ದರ್ಶನ ದೀಜೋ, ತುಮಿ ಹೋ ಜಗತ ಕೆ ದಾತಾ, ತುಮಿ ಹೋ ಜಗತ ಕೆ ದಾತಾ, ತುಮಿ ಹೋ ಜಗತ ಕೆ ದಾತಾ, ತುಮಿ ಹೋ ಜಗತ ಕೆ ದಾತಾ.
ಹೌದು, ವಸಂತ ಋತುವನ್ನು ಸ್ವಾಗತಿಸುವಂಥ ಆಚರಿಸುವ ಹಬ್ಬವೂ ಇದು. ಎಲ್ಲ ಗಿಡ ಮರಗಳಲ್ಲಿ ಎಲೆ ಎಲೆಗಳು ಉದುರಿ ಹೊಸ ಚಿಗುರು ಹಾಕುವ ಸಮಯ ಅಥವಾ ಕಾಲ, ಕೋಗಿಲೆಗಳು ಕೂಗಿ ಗಾನ ಮಾಡುವಂತಹ ಗಾನ ಮಾಡುವಂತಹ ಸಮಯ. ಇದರ ಇತಿಹಾಸ ಹಿಂದೂ ಪುರಾಣದ ಪ್ರಕಾರ ಬ್ರಹ್ಮದೇವನು ಆ ದಿನದಿಂದ ಬ್ರಹ್ಮಾಂಡ ಸೃಷ್ಟಿಯನ್ನು ಪ್ರಾರಂಭಿಸಿದನು ಎನ್ನುವ ಉಲ್ಲೇಖವಿದೆ. ಯುಗಾದಿ ಹಬ್ಬ ಕೇವಲ ಹಬ್ಬವಲ್ಲ, ಬದಲಾಗಿ ಒಂದು ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಅದಕ್ಕಾಗಿ ಹೊಸ ವರ್ಷವನ್ನು ಹೊಸ ದೃಷ್ಟಿಕೋನ ಮತ್ತು ನವೀಕೃತ ಉತ್ಸಾಹದಿಂದ ಆಚರಿಸೋಣ ಎಲ್ಲರೂ. ಚೈತ್ರ ಶುದ್ಧ ಪಾಡ್ಯ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಆರಂಭವಾಗಿದೆ. ನಮಗೆ ಬರೋದು ಭಾನುವಾರ ದಿನ ಆರಂಭವಾಗಿದೆ. ಯುಗಾದಿ ಹಬ್ಬವು ಭಾರತೀಯರಿಗೆ ವಸಂತ ಋತುವಿನ ಆರಂಭದೊಂದಿಗೆ ಎಲ್ಲವೂ ಹೊಸತು. ಆವಾಗ ಎಲ್ಲವೂ ನಮ್ಮದ ನಮ್ಮದ್ರಲ್ಲಿ ಹೊಸತು. ನಮ್ಮ ಹಳೆಯ ಕಷ್ಟ ನಿರಾಸೆಗಳನ್ನು ಮರೆಯ ಮರೆಯಾಗಿ ಹೊಸ ಶುಭದ ಸಮಯ ಎಲ್ಲೆಡೆ ಹರಡಲಿ ಎಂದು ಎಲ್ಲರಿಗೂ ಹಾರೈಸೋಣ. ಹೊಸ ಯುಗದ ಆರಂಭ ಎಂದು ಆಚರಿಸೋಣ. ಹಿಂದೂ ಧರ್ಮ ಸಮಾಜದ ಜೊತೆಗೂ ಮತ್ತು ಪ್ರಕೃತಿಯ ಜೊತೆಗೂ ಸಹಬಾಳ್ವೆ ಮಾಡುತ್ತಾ, ಎಲ್ಲರನ್ನೂ ಪ್ರೀತಿಸುತ್ತಾ, ಎಲ್ಲರೊಂದಿಗೂ ಒಳ ಒಳಗೊಳ್ಳುತ್ತಾ ಪ್ರತಿ ಕ್ಷಣವೂ ಹೊಸತನವನ್ನು ರೂಢಿಸುತ್ತೇವೆ.
ಬದಲಾವಣೆ ಜಗದ ನಿಯಮ ಎಂದರ್ಥ ಮಾಡಿಕೊಳ್ಳೋಣ. ಒಳ್ಳೆತನವನ್ನು ಬಿಡದೆ, ಕೆಟ್ಟತನವನ್ನು ಮಾಡದೆ ಸರ್ವ ವಿಶ್ವ ಸುಖಿನೋ ಭವಂತು ಎಂದು ಹೇಳುತ್ತಾ ಎಲ್ಲರೊಂದಿಗೂ ನಾವು ಬದುಕುತ್ತಾ ಪ್ರತಿಯೊಂದು ಬದುಕು ಬದುಕು ಪ್ರತಿ ಪ್ರತಿಯೊಬ್ಬರೂ ಒಂದೇ ರೀತಿಯ ಬದುಕುವ ಹಾಗೆ ನೋಡಿಕೊಳ್ಳೋಣ. ವಿಜ್ಞಾನದ ಜೊತೆ ಜೊತೆ ಜೊತೆಗೆ ನಡೆದುಕೊಂಡು ಹೋಗುವುದಿದೆಯಲ್ಲ, ಅದೇ ಭಾರತೀಯ ಧರ್ಮ ಮತ್ತು ಹಿಂದೂ ಧರ್ಮ. ವಿಜ್ಞಾನದ ಜೊತೆಗೆ ನಡೆದು ನಡೆದು ನಡೆದುಕೊಂಡು ಹೋಗುವುದಿದೆಯಲ್ಲ, ಅದೇ ಭಾರತೀಯ ಧರ್ಮ ಮತ್ತು ಹಿಂದೂ ಧರ್ಮ. ಧರ್ಮ ಅನ್ನೋದು ಒಂದು ಜೀವನ ಪದ್ಧತಿ. ಜೊತೆಗೆ ಪ್ರಕೃತಿಯನ್ನು ಆರಾ ನಾವು ಧರ್ಮದ ಜೊತೆಗೆ ಪ್ರಕೃತಿಯನ್ನು ಸಹ ಆರಾಧಿಸುತ್ತೇವೆ. ಅದರ ಪ್ರತಿ ಬದಲಾವಣೆಯನ್ನು ಬದುಕಿಗೆ ಅಳವಡಿಸಿಕೊಳ್ಳುತ್ತೇವೆ. ಕಾಲಕಾಲಕ್ಕೂ ಯಾವಾಗ ಬದಲಾವಣೆ ಆಗುತ್ತೋ ಅದಕ್ಕೆ ನಾವು ಅಳವಡಿಸಿಕೊಳ್ಳುತ್ತೇವೆ. ವಸಂತ ಮಾಸದ ಹೊಸ ಚಿಗುರು, ಕೋಗಿಲೆಗಳ ಗಾನ ಇವೆಲ್ಲವೂ ನಮಗೆ ಹೊಸ ಬದುಕನ್ನು ನೀಡುತ್ತವೆ ಎಂದ ಕಾರಣ ನಾವು ಅದನ್ನು ಹೊಸ ವರ್ಷದ ಆರಂಭ ಎಂದು ಕರೆಯುತ್ತಾ ಪ್ರಕೃತಿಗೆ ಕೃತಜ್ಞತೆ ಹೇಳುತ್ತಾ ಈ ಈ ಹಬ್ಬದ ದಿನವನ್ನು ಆಚರಿಸೋಣ. ಹಿಂದೆ ಸೋಮಕಾ ಸೋಮಕಾಸುರ ಎಂಬ ರಾಕ್ಷಸ ವೇದಗಳನ್ನು ಕದ್ದು ಹೊತ್ತೊಯ್ದು ಸಾಗರದ ಆಳದಲ್ಲಿ ಬಚ್ಚಿಟ್ಟಿದ್ದನಂತೆ. ವಿಷ್ಣು ಆ ರಾಕ್ಷಸನನ್ನು ಕೊಂದು ವೇದಗಳನ್ನು ಕಾಪಾಡಿ ತಂದು ಬ್ರಹ್ಮದೇವನಿಗೆ ಕೊಟ್ಟ. ಆ ದಿನವು ಚೈತ್ರ ಮಾಸ ಶುದ್ಧ ಪಾಡ್ಯಮಿಯೇ ದಿನ ಆಗಿತ್ತು. ಯುಗಾದಿ ಹಬ್ಬ ಆಚರಿಸುವಂಥ ದಿನವೇ ಆಗಿತ್ತು. ಆ ಬ್ರಹ್ಮದೇವ ಆಗ ಬ್ರಹ್ಮದೇವ ಅವನಿಂದ ಸೃಷ್ಟಿಯನ್ನು ಅಂದಿನಿಂದ ಸೃಷ್ಟಿಯನ್ನು ಆರಂಭಿಸಿದ. ಆ ದಿನ ಯುಗಾದಿ ಯುಗ ಆರಂಭದ ದಿನ ಎಂದು ಹೇಳುತ್ತಾರೆ. ಚೈತ್ರ ಶುದ್ಧ ಪಾಡ್ಯಮಿಯ ದಿನ ಸೂರ್ಯ ತನ್ನ ಮೊದಲ ಕಿರಣಗಳನ್ನು ಭೂಮಿಯ ಕಡೆಗೆ ಹರಿಸುತ್ತಾನೆ ಎಂದು ಹೇಳಲಾಗಿದೆ ಪುರಾಣದಲ್ಲಿ. ಈ ವೇದಗಳನ್ನು ಮತ್ಸ್ಯ ಅವತಾರ ವ್ಯಕ್ತಿ ಮಹಾವಿಷ್ಣುವು ಬ್ರಹ್ಮನಿಗೆ ಕೊಟ್ಟಂತಹ ಕೊಟ್ಟಂತಹ ಈ ವೇದಗಳನ್ನು ಸೃಷ್ಟಿಕರ್ತನನ್ನಾಗಿ ಬ್ರಹ್ಮನನ್ನು ಮಾಡಿದ. ಬ್ರಹ್ಮ ಆವಾಗಿಂದ ಸೃಷ್ಟಿಕರ್ತ ಶುರು ಮಾಡ್ತಾನೆ. ಇವಾಗ ವೇದಗಳನ್ನು ಮತ್ಸ್ಯ ಅವತಾರಿಯಾಗಿ ಅವತಾರವನ್ನು ಎತ್ತಿದ ವಿಷ್ಣು ಬ್ರಹ್ಮನಿಗೆ ಕೊಟ್ಟಂತಹ ಈ ವೇದಗಳನ್ನು ಆಗ ಬ್ರಹ್ಮ ಬ್ರಹ್ಮನು ಸೃಷ್ಟಿಕರ್ತನಾದ. ಇದು ಭೂಮಿಯ ಉಗಮ, ಜೀವರಾಶಿಗಳು ಹುಟ್ಟಿದವು ಎಂದು ಭೂಮಿ ಜೀವರಾಶಿಗಳು ಸಹ ಹುಟ್ಟಿದವು ಎಂದು ತಿಳಿದುಕೊಳ್ಳಬೇಕು. ಶ್ರೀರಾಮಚಂದ್ರನು ರಾವಣನನ್ನು ಸಂಹಾರ ಮಾಡಿ ತನ್ನ ಕೆಟ್ಟ ದಿನಗಳನ್ನು ಕಳೆದವೆಂದು ತನ್ನ ರಾಜ್ಯಕ್ಕೆ ಮರಳಿ ಮರಳಿದ ದಿನ ಯುಗಾದಿಯಾಗಿದೆ. ಅದನ್ನು ಅದೇ ದಿನ ಎಂದು ಹೇಳಬಹುದು. ಕಷ್ಟಗಳು ದೂರವಾದುವೆಂದು, ಮುಂದಿನ ದಿನಗಳು ಸುಖಮಯವಾಗಿರಲೆಂದು ಎಂದು ಆಶಿಸೋಣ. ಬೇರೆ ಬೇರೆ ರಾಜ್ಯಗಳಲ್ಲಿ ಅವರವರ ರೀತಿಯಲ್ಲಿ ಆಚರಿಸುತ್ತಾರೆ. ನಮ್ಮಲ್ಲಿ ಚಂದ್ರಮಾನ ಯುಗಾದಿಯನ್ನು ನಾವು ಆಚರಣೆ ಮಾಡ್ತೇವೆ. ಬೇರೆ ಕಡೆ ತಮಿಳುನಾಡು, ಕೇರಳ ಇಂಥ ಕಡೆ ಸೌರಮಾನ ಯುಗಾದಿಯನ್ನು ಆಚರಣೆ ಮಾಡ್ತಾರೆ. ಮುಂದಿನ ತಿಂಗಳು ಅವರು ಅಲ್ಲಿ ಮುಂದಿನ. ಬೇವು ಇದು ಅತ್ಯಂತ ಆರೋಗ್ಯದಾಯಕ, ರೋಗ ನಿರೋಧಕ ಶಕ್ತಿ ಹೊಂದಿರುವ ಸಂಜೀವಿನಿ ಎಂದು ವೈದ್ಯಕೀಯ ವಿಜ್ಞಾನದಲ್ಲೂ ಸಹ ಸಾಬೀತಾಗಿದೆ. ಅದಕ್ಕೋಸ್ಕರ ವಿಜ್ಞಾನಕ್ಕೂ ಸೇರಿದೆ ಅಂತ ಹೇಳ್ಬೋದು. ಬೇವು ಬೆಲ್ಲ ಸ್ವೀಕರಿಸಿದಾಗ ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವರಿಷ್ಟ ವಿನಾಶಾಯ ಅಂದರೆ ಇದರ ಅರ್ಥ ನೂರು ವರ್ಷ ಶತಾಯು, ನೂರು ವರ್ಷ ಆಯುಷು ನೀಡಲಿ ಇದನ್ನು ತಿಂದ ನಂತರ, ಇದನ್ನು ಸೇವಿಸಿದ ನಂತರ, ಮತ್ತು ಸದೃಢ ಆರೋಗ್ಯವನ್ನು ದೇವರು ನಮಗೆ ಕೊಡಲಿ ಅನ್ನುವ ಮತ್ತು ಸಕಲ ಸಂಪತ್ತುಗಳು ಪ್ರಾಪ್ತಿಯಾಗಲಿ, ಸರ್ವ ಸಂಪತ್ಕರಾಯ, ಸಕಲ ಸಂಪತ್ತುಗಳು ಪ್ರಾಪ್ತಿಯಾಗಲಿ, ಸಕಲ ಅನಿಷ್ ಅನಿಷ್ಟಗಳು ನಿವಾರಣೆಯಾಗಲಿ ಎಂದು ಹೇಳಲಾಗಿದೆ. ಸರ್ವರಿಷ್ಟ ವಿನಾಶಾಯ, ಸ ಸಕಲ ಅನಿಷ್ಟಗಳು ನಿರ್ವ ನಿವಾರಣೆಯಾಗಲಿ ಎಂದು ಹೇಳಲಾಗಿದೆ. ಬೇವು ಬೆಲ್ಲ ಸೇವನೆ ಮಾಡುತ್ತಾ ಮಾಡುತ್ತೀರಿ ಎಂದರ್ಥ. ನಾವು ಸಹ ಈ ಮುಂದೆ ಬರುವಂಥ ಭಾನುವಾರ ಬೇವು ಬೆಲ್ಲವನ್ನು ತಿಂದು ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತಿದ್ರು, ಇವಾಗ ಬೇವು ಬೆಲ್ಲ ತಿಂದು ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ ಅಂತ ಹೇಳಿ.